ನಿಕಟಪೂರ್ವ ಬಿ ಬಿ ಎಂ ಪಿ ಸದಸ್ಯ ಅಂತ ಎಚ್ ಎನ್ ಗಂಗಾಧರ್ ಅವರ ನಲ್ವತ್ತೆಂಟನೇ ವರ್ಷದ ಹುಟ್ಟುಹಬ್ಬ ಇವತ್ತು ಚಿಕ್ಕ ವಯಸ್ಸಲ್ಲೇ ಒಂದು ವಿದ್ಯಾಸಂಸ್ಥೆ ತೆರೆದು ಹತ್ತು ವರ್ಷಗಳ ಹಿಂದೆನೇ ಪಾಲಿಕೆ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದಾರೆ ಭಗವಂತ ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ನೆಮ್ಮದಿ ಸುಖ ಶಾಂತಿ ಕೊಡಲಿ ಅಂತೇಳಿ ನಾನು ಕೂಡ ಶುಭ ಕೋರಿದ್ದೀನಿ ಕೊನೆವರೆಗೂ ನಮ್ಮ ಜನಗಳ ಮಧ್ಯೆ ನಾವು ಇರ್ತೀವಿ ಈ ಆಸ್ತಿ ಹಣ ಇವೆಲ್ಲ ನನಗೆ ಶಾಶ್ವತ ಅಲ್ಲ ನಮಗೆ ಜನಗಳ ಪ್ರೀತಿ ವಿಶ್ವಾಸ ನಮಗೆ ಶಾಶ್ವತ ಅದೇ ನಮಗೆ ಇಷ್ಟ ಈ ಭಾಗದ ನಮ್ಮ ಪಕ್ಷದ ಮುಖಂಡರು ನಿಕಟಪೂರ್ವ ಬಿ ಪಿ ಎಂ ಪಿ ಸದಸ್ಯ ಅಂತ ಎಚ್ ಎನ್ ಗಂಗಾಧರವರ ನಲವತ್ತೆಂಟನೇ ವರ್ಷದ ಹುಟ್ಟುಹಬ್ಬ ಇವತ್ತು ಪ್ರತಿ ವರ್ಷ ಹನ್ನೆರಡನೇ ತಾರೀಕು ನನ್ನ ಹುಟ್ಟುಹಬ್ಬ ಹದಿನ ಹದಿಮೂರನೇ ತಾರೀಕು ಗಂಗಾಧರವರ ಹುಟ್ಟುಹಬ್ಬ ಅನೇಕ ಸ್ನೇಹಿತರು ನಮ್ಮ ಮುಖಂಡರು ಅಭಿಮಾನಿಗಳು ಮಹಿಳಾ ಮುಖಂಡರು ಅವರ ಆತ್ಮೀಯರು ಎಲ್ಲರೂ ಬಂದು ಶುಭ ಕೋರಿ ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ ಅಂತ ಇಲ್ಲಿ ಆಶೀರ್ವಾದ ಮಾಡಿದ್ದಾರೆ ಚಿಕ್ಕ ವಯಸ್ಸಲ್ಲೇ ಒಂದು ವಿದ್ಯಾಸಂಸ್ಥೆ ತೆರೆದು ಚಿಕ್ಕ ವಯಸ್ಸಿನಲ್ಲೇ ಹತ್ತು ವರ್ಷಗಳ ಹಿಂದೆಯೇ ಪಾಲಿಕೆ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದಾರೆ ಭಗವಂತ ಅವ್ರಿಗೆ ಆಯುರಾರೋಗ್ಯ ಐಶ್ವರ್ಯ ನೆಮ್ಮದಿ ಸುಖ ಶಾಂತಿ ಕೊಡಲಿ ಅಂತೇಳಿ ನಾನು ಕೂಡ ಶುಭ ಕೋರಿದ್ದೀನಿ ಅಭಿಮಾನಿಗಳು ಬಂದಿದ್ದಾರೆ ಭಾಳಷ್ಟು ಜನ ಪ್ರೀತಿಯಿಂದ ಒಳ್ಳೆಯದಾಗಲಿ ಅಂತೇಳಿ ಶುಭ ಕೋರ್ತಾ ಇದ್ದಾರೆ ಹಾಗಾಗಿ ಹುಟ್ಟು ಒಬ್ಬ ಮುನ್ನೂರವತ್ತೈದು ದಿವಸ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ ಆದರೆ ಈ ಪ್ರೀತಿ ವಿಶ್ವಾಸ ಇದೆಯಲ್ಲ ಅದಕ್ಕೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ ಅದಕ್ಕೆ ಎಷ್ಟು ಕೋಟಿ ಬೆಲೆ ಕಟ್ಟಿದ್ರು ಸಾಕಾಗಲ್ಲ ಆತ್ಮೀಯತೆಯಿಂದ ಬಂದು ಅವ್ರಿಗೆ ಹುಟ್ಟುಹಬ್ಬದ ಒಬ್ಬರು ಶುಭನ್ ಕೋರಿ ಹೋಗಿದ್ದಾರೆ ಮತ್ತೊಮ್ಮೆ ನಿಮ್ಮ ಮೂಲಕ ನಾನು ಗಂಗಾಧರ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತೀನಿ ಧನ್ಯವಾದಗಳು ಬೆಳಗಾವಿಗೆ ಈಗ ಹೋಗ್ತಾ ಇದ್ದೀನಿ ನಾನು ರಾಜ್ಯ ಸರ್ಕಾರದ ವಿರುದ್ಧ ಬೇಜವಾಬ್ದಾರಿ ಸರ್ಕಾರ ಇದು ಜಮೀರ್ ಅಹಮದ್ ಖಾನು ಒಂದು ಹೇಳಿಕೆ ಕೊಟ್ಟಿದ್ದಾರೆ ಸಾಬರ್ನ ಸ್ಪೀಕರ್ ಪೀಠದಲ್ಲಿ ಕೂತ್ಸಿದ್ದೀವಿ ಬಿ ಜೆ ಪಿಯವರೆಲ್ಲ ಅವ್ರಿಗೆ ಸಲಹಾ ಮಾಡಿಬೇಕು ಅಂತ ನಾನು ಅದು ದುರಾಂಕಾರದ ಪರಮಾವಧಿ ಸ್ಪೀಕರ್ ಸ್ಥಾನ ಅನ್ನೋದು ಭಾಳ ಗೌರವಯುತವಾದ ಸ್ಥಾನ ಅಲ್ಲಿ ಜಾತಿ ಧರ್ಮ ಅಂತ ನೋಡಿ ಕೂತರಿಸಲ್ಲ ಆ ಪೀಠಕ್ಕೆ ನಮಸ್ಕಾರ ಹೊಡಿಯೋದು ಅಲ್ಲಿ ಕೂತಿರೋ ಕಾದರ್ಗಲ್ಲ ಆ ಪೀಠಕ್ಕೆ ನಾವು ಗೌರವ ಕೊಡೋದು ಆ ಪೀಠಕ್ಕೆ ಏನು ನ್ಯಾಯಾಲಯಗಳಲ್ಲಿ ನ್ಯಾಯಾಧೀಶರು ಬಂದು ಕೂತ್ಕೊತಾರೆ ಆ ಪೀಠಕ್ಕೆ ಗೌರವ ಕೊಡ್ತಿಲ್ಲ ಅದೇ ರೀತಿ ಸ್ಪೀಕರ್ ಸ್ಥಾನಕ್ಕೂ ಕೂಡ ಆ ಪೀಠಕ್ಕೆ ಗೌರವ ಕೊಡುವಂಥ ಪದ್ಧತಿ ಇದೆ ಅದನ್ನು ಬೇಜವಾಬ್ದಾರಿ ಹೇಳಿಕೆ ಕೊಟ್ಟಿದ್ದಾರೆ ಅವ್ರನ್ನ ಸಂಪುಟದಿಂದ ಕೈ ಬಿಡಬೇಕು ಅಂತ ಒಳಗೆ ಹೋರಾಟ ಆಯಿತು ಸಮಯ ಕೊಡ್ತೀನಿ ಅಂತ ಹೇಳಿದ್ದಾರೆ ಹಾಗೆ ರೈತರಿಗೆ ಮೋಸ ಮಾಡಿದ್ದಾರೆ ವಿದ್ಯುತ್ ಬೆಲೆ ಜಾಸ್ತಿ ಮಾಡಿದ್ದಾರೆ ಹಾಲಿನ ಬೆಲೆ ಜಾಸ್ತಿ ಮಾಡಿದ್ದಾರೆ ಮನೆ ತೆರಿಗೆ ಬೆಲೆ ಬಿ ಬಿ ಎಂ ಪಿಯಲ್ಲಿ ಜಾಸ್ತಿ ಮಾಡಿದ್ದಾರೆ ಈ ರೀತಿ ಜನಗಳನ್ನ ಸುಲಿಗೆ ಮಾಡ್ತಾ ಇದ್ದಾರೆ ಬಾರ್ಗಳ ಹತ್ರ ಸಾಯಂಕಾಲ ಹೋದರೆ ಅವ್ರ ಬಾಯಿಂದ ಬರ್ತದೆ ಕುಡುಕರು ಬಾಯಿಂದ ಕೇಳಿಸ್ಕೊಬೇಕು ಎಲ್ಲ ವಾಟ್ಸಪ್ಪಲ್ಲಿ ಇದೆ ಮೂವತ್ತು ಪರ್ಸೆಂಟು ಲಿಕ್ಕರ್ಗೆ ಜಾಸ್ತಿ ಮಾಡಿದ್ದಾರೆ ಈ ರೀತಿ ಸುಲಿಗೆ ಸರ್ಕಾರ ಇದು ಎರಡು ಸಾವಿರ ರೂಪಾಯಿ ಮಹಿಳೆಯರಿಗೆ ಕೊಡ್ತೀರಿ ಅಂತೇಳ್ಬಿಟ್ಟು ಆಮೇಲೆ ಬಿ ಪಿ ಎಲ್ ಕಾರ್ಡ್ ಇರಬೇಕು ಆಮೇಲೆ ಮನೆಗೆ ಒಬ್ಬರಿಗೆ ಕೊಡೋದು ಈ ಥರ ನೂರೆಂಟು ಕಂಡೀಷನ್ಗಳಿಗೆ ತಂದಿದ್ದಾರೆ ಬಸ್ಸಲ್ಲಿ ಫ್ರೀ ಉಚಿತ ಹೆಣ್ಣುಮಕ್ಕಳಿಗೆ ಅಂಥೇಳಿ ಡಕೋಟ ಬಸ್ಗಳು ಮಾತ್ರ ಫ್ರೀ ಐರಾವತಾದಲ್ಲಿಲ್ಲ ಓಲ್ವಾ ಬಸ್ಸಲ್ಲಿಲ್ಲ ಬೇರೆ ಬಸ್ಸಲ್ಲಿಲ್ಲ ವಯಸ್ಸಾದ ತಾಯಂದರು ಯಾವ್ದಾರು ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಆ ಡಕೋಟ ಬಸ್ಸಲ್ಲಿ ಕೂತ್ಕೊಂಡು ಹೋಗುತ್ತಾ ಸೊಂಟ ಅವ್ರಿಗೆ ಸುಮ್ಮನೆ ಸಲದನ್ನ ಆಪಾದನೆಗಳನ್ನ ಕೊಟ್ಟು ಆಶ್ವಾಸನೆಗಳನ್ನ ಕೊಟ್ಟು ಜನಗಳನ್ನ ದಾರಿ ತಪ್ಪಿಸಿ ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಈ ಸರ್ಕಾರ ಜಾಸ್ತಿ ಉಳಿಯಲ್ಲ ಇದು ಓವರ್ಲೋಡ್ ಸರ್ಕಾರ ಯಾವಾಗ ಬೇಕಾದ್ರು ಪಂಚರ್ ಆಗ್ಬೋದು ಅಥವಾ ಭ್ರಷ್ಟಾಗ್ಬೋದು ಓವರ್ಲೋಡ್ ಸರ್ಕಾರ ಇದು ಹಾಗಾಗಿ ನಮ್ಮ ಇವತ್ತು ಮಾನ್ಯ ಯಡಿಯೂರಪ್ಪನವರು ಬೆಳಗಾಮಂಗೆ ನೆನೆ ಬಂದಿದ್ದಾರೆ ನೆನೆ ರಾತ್ರಿ ಶಾಸಕಾಂಗ ಸಭೆ ಆಯಿತು ರಾಜ್ಯಾಧ್ಯಕ್ಷ ಅಂತ ವಿಜೇಂದ್ರ ಯಡಿಯೂರಪ್ಪನವರು ವಿರೋಧ ಪಕ್ಷ ನಾಯಕರಾದಂಥ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಶಾಸಕಾಂಗ ಸಭೆನೇ ನಡೆದಿದೆ ಇವತ್ತೊಂದು ನಲವತ್ತೈವತ್ತು ಸಾವಿರ ಜನ ಆ ಭಾಗದ ಜನನ ತಂದು ಹೋರಾಟಕ್ಕೆ ಧುಮುಕ್ಸ್ತಾ ಇದ್ದೀವಿ ನಮ್ಮದು ಹೋರಾಟದಿಂದ ಬೆಳೆದು ಬಂದಂಥ ಪಕ್ಷ ಕೇವಲ ಇಬ್ಬರು ಲೋಕಸಭೆಯಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಲಾಲ್ಕೃಷ್ಣ ಅದ್ವಾನಿ ಇಬ್ಬರೇ ಇದ್ದರು ಇವತ್ತು ಮುನ್ನೂರು ಮೂರು ಸ್ಥಾನ ಇದ್ದೀವಿ ಲೋಕಸಭೆಯಲ್ಲಿ ಕರ್ನಾಟಕ ರಾಜ್ಯದಲ್ಲೂ ಕೂಡ ಎರಡೆರಡು ಸ್ಥಾನ ಇದ್ದಿದ್ದು ನಮ್ಮದು ಇವತ್ತು ಅರವತ್ತಾರು ಸ್ಥಾನ ಗೆದ್ದಿದ್ದೀವಿ ಎರಡು ಸಾರಿ ಅಧಿಕಾರ ಮಾಡಿದ್ದೀವಿ ಇವತ್ತು ಈ ರಾಜ್ಯದಲ್ಲಿ ಈ ಕಾಂಗ್ರೆಸ್ನ ವಿರುದ್ಧ ಜೆ ಡಿ ಎಸ್ಸು ಮಾನ್ಯ ದೇವೇಗೌಡರು ಕುಮಾರಣ್ಣವರು ನೇತೃತ್ವದಲ್ಲಿ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಒಂದಾಗಿ ಹೋರಾಟ ಮಾಡ್ತಾಯಿದ್ದೀವಿ ಈ ರಾಜ್ಯದ ಜನಕ್ಕೆ ನ್ಯಾಯ ದೊರಕಿಸ್ಬೇಕು ಕುಡಿಯೋಕ್ಕೆ ನೀರಿಲ್ಲ ಬೆಂಗಳೂರಲ್ಲಿ ಹನ್ನೊಂದು ದಿವಸಕ್ಕೆ ಹನ್ನೆರಡು ದಿವಸಕ್ಕೆ ಬಿಡೋಕ್ಕೆ ಶುರು ಮಾಡಿದ್ದಾರೆ ಆಸ್ತಿ ತೆರಿಗೆ ಜಾಸ್ತಿ ಮಾಡಿದ್ದಾರೆ ಹಾಲಿನ ಬರ ಜಾಸ್ತಿ ಮಾಡಿದ್ದಾರೆ ಕೆ ಇ ಬಿ ಬಿಲ್ ಜಾಸ್ತಿ ಮಾಡಿದ್ದಾರೆ ಬಸ್ಸಿನ ದರ ಜಾಸ್ತಿ ಮಾಡಿದ್ದಾರೆ ಈ ರೀತಿ ಜನಗಳ ಸುಲಿಗೆ ಸರ್ಕಾರ ಇದು ಅದ್ರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ ನಾವು ಜಯಿಸೋರಿಗೂ ಹೋರಾಟನ ಮುಂದುವರಿಸ್ತೀವಿ ಪ್ರತಿ ವರ್ಷ ಡಿಸೆಂಬರ್ ಹನ್ನೆರಡನೇ ತಾರೀಕು ನನ್ನ ಗುರುಗಳಾದಂಥ ಎಸ್ ಮುಂದ್ರಾಜಣ್ಣವರ ಹುಟ್ಟುಹಬ್ಬ ಹದಿಮೂರನೇ ತಾರೀಕು ನನ್ನ ಹುಟ್ಟುಹಬ್ಬ ನನಗೆ ಭಾಳ ಒಂದು ಸಂತೋಷ ಏಕೆಂದರೆ ಮುಂದರಾಜಣ್ಣವರು ನಮ್ಮ ಸೀನಿಯರು ನಮಗೆ ಅವರ ಮಾರ್ಗದರ್ಶನ ನಾವು ನಾವಿದ್ದೀವಿ ಅವ್ರದ್ದು ಹದಿಮೂರು ಹನ್ನೆರಡನೇ ತಾರೀಕು ನಂದು ಹದಿಮೂರನೇ ತಾರೀಕು ಹುಟ್ಟಿದ್ದಬ್ಬ ಅವರು ಏನು ರಾಜಕೀಯವಾಗಿ ಸಮಾಜಕ್ಕೆ ಒಂದು ಸೇವೆ ಮಾಡ್ತವ್ರೆ ಜನಗಳಿಗೆ ಪ್ರೀತಿ ಸಂಪಾದನೆ ಮಾಡಿದ್ದಾರೆ ಆ ನಿಟ್ಟಿನಲ್ಲೂ ಕೂಡ ನಾವು ಕೂಡ ಅವ್ರ ಹಿಂಬಾಲಕರಾಗಿ ನಾನು ಕೂಡ ಅದೇ ಅಪೇಕ್ಷೆ ಪಡ್ತೀನಿ ನಾನು ಜನಗಳ ಇರಬೇಕು ಜನಗಳ ಕಷ್ಟ ಸುಖಗಳಿಗೆ ಭಾಗಿಯಾದರೆ ಕೊನೆಯವರೆಗೂ ಜನ ನಮ್ಮ ಜೊತೆ ಇರ್ತಾರೆ ಅನ್ನೋದಕ್ಕೆ ಮುಂದಿರ ಜನವರು ನಮಗೆ ಆದರ್ಶ ಅವ್ರನ್ನ ನಾವು ಕೂಡ ಫಾಲೋ ಮಾಡ್ತಾಯಿದ್ವಿ ಈ ಅವರ ಅವಧಿಯಲ್ಲಿ ಅವರು ಎಮ್ ಎಲ್ ಎರಾಗಿದ್ದರು ನಾನು ಕಾರ್ಪೊರೇಟರ್ ಆಗಿದೆ ಆ ಸಂದರ್ಭದಲ್ಲಿ ಏನು ಇಡೀ ದಾಸರಳ್ಳಿ ಕ್ಷೇತ್ರ ಇರ್ಬೋದು ನಾನು ಹೆಚ್ಚಿನದಾಗಿ ಹೇಳಬೇಕು ಅಂದರೆ ರಾಜಗೋಪಾಲ್ನಗರ ವಾರ್ಡ್ನಲ್ಲಿ ಕಾವೇರಿ ನೀರು ಇರ್ಬೋದು ಸ್ಯಾನಿಟ್ರಿ ಒಳಚರಹಿ ಇರ್ಬೋದು ಪ್ರತಿ ರಸ್ತೆಗೂ ದೀಪ ರಸ್ತೆ ನೋರಿ ಎಲ್ಲ ಕಾಮಗಾರಿ ಅಭಿವೃದ್ಧಿ ಆಗಿದ್ದರು ಮುಂದಾಜನವ್ರು ಎಮ್ ಎಲ್ ಎ ಆಗಿದ್ದರು ನಾನು ಕಾರ್ಪೊರೇಟರ್ ಆಗಿದೆ ಆ ಒಂದು ಸಂತೋಷ ಇಲ್ಲಿವರೆಗೂ ಇದೆ ಜನಗಳ ನಾಡಿನೂ ಹಿಡಿತ ನಮ್ಗೆ ಗೊತ್ತಿದೆ ಜನಗಳಿಗೆ ಸೇವೆ ಮಾಡಿದ್ರೆ ಕೆಲಸ ಕಾರ್ಯ ಮಾಡಿಕೊಟ್ರೆ ಅವ್ರ ಕಷ್ಟಕ್ಕೆ ಸ್ಪಂದಿಸ್ತಾರೆ ನಮ್ಮ ಜೊತೆ ಕೊನೆಯವರೆಗೂ ಇರ್ತಾರೆ ಅಂತ ನಮ್ಗೆ ಗೊತ್ತು ಹಾಗಾಗಿ ಜನಗಳ ಮಧ್ಯೆ ನಾವು ಇರ್ತೀವಿ ಇವತ್ತು ನಮ್ಮ ಎಲ್ಲ ಹಿತೈಷಿಗಳು ಇವತ್ತು ನಮ್ಮ ಅವರು ಬಂದಿದ್ದಾರೆ ಗುರು ನಿಶ್ಚಲರು ಅವರು ಕೂಡ ಈ ಒಂದು ಕಳೆದ ಚುನಾವಣೆಯಲ್ಲಿ ಅವರ ಧರ್ಮಪತ್ನಿಯವರಿದ್ದ ರಕ್ಷೆಯವರು ರಕ್ಷಾ ಮೇಡಮ್ ಅವರು ಇವರು ಅವರು ನಮಗೆ ಉಸ್ತುವಾರಿ ಆಗಿದ್ದರು ನಮ್ಮ ವಾಡಿಗೆ ರಾಜಗೋಪಾಲ್ ನಗರದಲ್ಲಿ ಕಳೆದ ಬಾರಿ ಭಾಳ ಕಡಿಮೆ ಮತ ಬಂದಿತ್ತು ಈ ಬಾರಿ ಅವರ ನೇತೃತ್ವದಲ್ಲಿ ನಾವು ಕೆಲಸ ಮಾಡಿದ್ರು ಇವತ್ತು ಹೆಚ್ಚಿನ ಮತ ನಮ್ಮ ಮುನಿರಾಜನವ್ರಿಗೆ ಕೊಟ್ಟಿದ್ದೀವಿ ಅದೇ ಥರ ಮುಂದಿನ ದಿನಗಳಲ್ಲಿ ಯಾವುದೇ ಚುನಾವಣೆ ಆದರೂ ಕೂಡ ನಮ್ಮ ಜನ ಕೂಡ ನಮ್ಮ ಕೈ ಹಿಡಿತಾರೆ ನಮ್ಮ ಕಾರ್ಯಕರ್ತರು ಭಾಳ ಹುಮ್ಮಸ್ಸಿಂದ ಇದ್ದಾರೆ ನಾವು ಕೂಡ ಪ್ರಾಮಾಣಿಕವಾಗಿ ಪಕ್ಷಕ್ಕಾಗಿ ಮತ್ತು ಮುಂದವರ ಜೊತೆ ಇರ್ತೀವಿ ಅದೇ ಥರ ಇವಾಗ ನಮ್ಮ ಕಾರ್ಯಕರ್ತರು ನಮ್ಮ ಸ್ನೇಹಿತರು ಇತಿಹಾಸಿಗಳೆಲ್ಲ ಬಂದು ನನ್ನ ಆರೈಸ್ ಇದ್ದಾರೆ ಅವ್ರಿಗೂ ಕೂಡ ಧನ್ಯವಾದಗಳು ನಮ್ಮ ಕೊನೆಯವರೆಗೂ ನಮ್ಮ ಜನಗಳ ಮಧ್ಯೆ ನಾವು ಇರ್ತೀವಿ ಈ ಆಸ್ತಿ ಹಣ ಇವೆಲ್ಲ ನನಗೆ ಶಾಶ್ವತ ಅಲ್ಲ ನಮಗೆ ಜನಗಳ ಪ್ರೀತಿ ವಿಶ್ವಾಸ ನಮಗೆ ಶಾಶ್ವತ ಅದೇ ನಮಗೆ ಇಷ್ಟ ಈ ವರ್ಷ ಆ್ಯಕ್ಚುಲಿ ನಾನು ಈ ವರ್ಷ ಬೇಡ ಅಂತ ನಾಳೆ ನನ್ನ ಮಗಳದ್ದು ಶ್ರೀಮಂತ ಕಾರ್ಯಕ್ರಮ ಇತ್ತು ಹಾಗಾಗಿ ಇವತ್ತು ಬೇಡ ಅಂದು ಆದರೂ ನಮ್ಮ ಸ್ನೇಹಿತರುಗಳು ಹಂಗೆಲ್ಲ ಆಗಂಗಿಲ್ಲ ಚಿಕ್ಕದಾಗಿ ಸಿಂಪಲ್ಲಾಗಿ ಆಚರಣೆ ಮಾಡೋಣ ಅಂತ ಹೇಳಿ ಆಚರಣೆ ಮಾಡಿದ್ವಿ ಇವತ್ತು ಕೂಡ ಸಂಕಲ್ಪ ಏನು ಅಂದರೆ ಅವರು ಬಂದು ನಮ್ಗೆ ಆರೈಕೆ ಮಾಡಿದ್ದಾರೆ ಅವ್ರ ಸೇವೆ ಮಾಡೋದು ನಮ್ಮ ಉದ್ದೇಶ ಆ ಕೆಲಸ ಕಾರ್ಯಗಳನ್ನ ಮಾಡ್ತೀವಿ